100 ಕೋಟಿ ಆಫರ್ ಅನ್ನ ಕೊಟ್ಟಿದ್ರು ಡಿಕೆಶಿ ಅವರು ಶಿವರಾಮೇಗೌಡರ ಮೂಲಕವಾಗಿ ಅಂತ ಹೇಳಿ ದೇವರಾಜೇಗೌಡರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆ ಸಂಬಂಧವಾಗಿ ಇವತ್ತು ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿದ್ರು ಮಾಜಿ ಸಂಸದರಾಗಿರುವಂತಹ ಇನ್ನು ಶಿವರಾಮೇಗೌಡರು. ಜೊತೆಗೆ ಈ ಸಂದರ್ಭದಲ್ಲಿ ಪೆನ್ಡ್ರೈವ್ ಮಾರಾಟಕ್ಕೆ ಇಟ್ಟವನೇ ದೇವರಾಜೇಗೌಡ, ಪೆನ್ ಡ್ರೈವ್ನ ಇನ್ನು ಪ್ರೊಡ್ಯೂಸರ್ಗಳು, ಹಂಚಿಕೆದಾರರು ಕೂಡ ಇವರೇ. ಪೊಲೀಸ್ ಭಾಷೆಯನ್ನ ಬಳಸಿ ವಿಚಾರಣೆಯನ್ನ ಮಾಡಿದ್ರೆ ಎಲ್ಲವೂ ಕೂಡ ಹೊರಬರುತ್ತೆ. ದೇವರಾಜೇಗೌಡ ನಂಬಿಕೆಗೆ ಅರ್ಹ ವ್ಯಕ್ತಿ ಅಲ್ವೇ ಅಲ್ಲ. ಏಪ್ರಿಲ್ 29ನೇ ತಾರೀಕು ಬಿಟ್ರೆ ಆತನನ್ನ ಯಾವತ್ತೂ ಕೂಡ ಭೇಟಿ ಮಾಡಿಲ್ಲ ನಾನು. ದೇವರಾಜೇಗೌಡ ಜೊತೆಯಲ್ಲಿ ಡಿಕೆಶಿ 2 ನಿಮಿಷ ಕೂಡ ಮಾತನಾಡಲಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಅವರು ಹೇಳಿಕೆ ಕೊಟ್ಟಿದ್ದಾರೆ. 100 ಕೋಟಿ ಡೀಲ್ ಸಿಡಿಸಿದ್ದಾರೆ ದೇವರಾಜೇಗೌಡ ಅವರು. ಜೊತೆಗೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕಿಡಿಕಾರಿದ್ದಾರೆ ಶಿವರಾಮೇಗೌಡರು. ದೇವರಾಜೇಗೌಡ ವಿರುದ್ಧವಾಗಿ ಮಾನನಷ್ಟ ಕೇಸನ್ನ ಹಾಕುವುದಾಗಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಅರೆಸ್ಟ್ಗೂ ಮುನ್ನ ಯಾಕೆ ದೇವರಾಜೇಗೌಡ 100 ಕೋಟಿಯ ಬಗ್ಗೆ ಹೇಳಲಿಲ್ಲ, ಈಗ ಯಾಕೆ ಹೇಳ್ತಾ ಇದ್ದಾನೆ? ಅರೆಸ್ಟ್ಗೂ ಮುನ್ನ ಹೇಳಬೇಕಾಗಿತ್ತು. ಪೆನ್ಡ್ರೈವ್ ಪ್ರಕರಣದಲ್ಲಿ ಡಿಕೆಶಿ ಸೇರಿದಂತೆ ನಮ್ಮ ಯಾರ ಪಾತ್ರನೂ ಕೂಡ ಇಲ್ಲ, ಅವನು ಹೋರಾಟ ಮಾಡ್ತಾ ಇದ್ದಾನೆ ಅಂತ ಹೇಳಿ ತಿಳಿದುಕೊಂಡಿದ್ದೆ, ಇದೀಗ ಅವನ ಅಸಲಿ ಮುಖ ಬಯಲಾಗ್ತಾ ಇದೆ ಅಂತ ಹೇಳಿ ಶಿವರಾಮೇಗೌಡರು ಕಿಡಿಕಾರಿದ್ದಾರೆ. ಸದ್ಯ ನಾನು ಬಿಜೆಪಿಗೆ ರಾಜೀನಾಮೆಯನ್ನ ನೀಡಿದ್ದೇನೆ, ಆಪ್ತರ ಜೊತೆಯಲ್ಲಿ ಚರ್ಚಿಸಿ ಮುಂದಿನ ನಿರ್ಧಾರವನ್ನ ತಿಳಿಸ್ತೇನೆ ಅಂತ ಹೇಳಿ ಮಾತನಾಡಿದರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಈ ಪೆನ್ ಡ್ರೈವ್ ನ ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥವನೇ ದೇವರಾಜೇಗೌಡ, ಇದೆಲ್ಲ ಅನುಮಾನ ಇಟ್ಕೋಬೇಡಿ. ಪೆನ್ ಡ್ರೈವ್ ಅನ್ನ ವ್ಯಾಪಾರಕ್ಕೆ ಇಟ್ಕೊಂಡಿರ್ತಕ್ಕಂಥವನೇ ದೇವರಾಜೇಗೌಡ. ಕಾರ್ತಿಕ್ ದೇವರಾಜೇಗೌಡ ಇಬ್ಬರನ್ನ ಈ SIT ಅವರು ಏನ್ ಮಾಡಿದಾರೋ ಅವರು ಪೊಲೀಸ್ ಬಳಕೆಯಲ್ಲಿ, ಪೊಲೀಸ್ ಇವರು ಲಾಯರ್ ಸಾಹೇಬ್ರು ಅಂತ ಕೂರಿಸಿ ಹೇಳಿದ್ರೆ ಇನ್ನೊಂದು ಹತ್ತು ಹೇಳ್ತಾರಲ್ಲಿ. ಇವರಿಗೆ ಪೊಲೀಸ್ ಭಾಷೆಯಲ್ಲಿ ಬಳಸಿ ಇವರಿಗೆ ಕ್ರಮ ತಕೊಂಡ್ರೆ ಯಾವುದೇ ಕಾರಣಕ್ಕೂ ಸಹಿತ ಈ ವಿಚಾರ ಹೊರಗೆ ಬರ್ತದೆ. ಯಾರು ನೋಡಿ, ಪ್ರೊಡ್ಯೂಸರ್ ಯಾರು ನಿಮಗೆ ಗೊತ್ತಿದೆ, ಇದನ್ನ ಹಂಚಿಕೆದಾರರು ಯಾರು ಅನ್ನೋದನ್ನು ಸಹಿತ ಬಯಲಿಗೆಳಿಬೇಕು, ನೇರವಾಗಿ ಇದನ್ನೆಲ್ಲ ಎಳಿಬೇಕು. ಇದರಲ್ಲಿ ನಾನು ಮಧ್ಯ ಇರೋದ್ರಿಂದ ನನ್ನ ಸ್ಪಷ್ಟ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕಾಗ್ಲಿ ನನಗಾಗ್ಲಿ DK Shivakumar ಅವ್ರಿಗಾಗ್ಲಿ ನನಗಾಗ್ಲಿ ಈ ವಿಚಾರ ಯಾವುದ್ರಲ್ಲೂ ಸಹಿತ ಸಂಬಂಧ ಇಲ್ಲ ಅನ್ನೋದನ್ನ ಸ್ಪಷ್ಟೀಕರಣ ಮಾಡ್ತೀನಿ. ಆಮೇಲೆ ನಾವೆಲ್ಲ ಬೋರಿಂಗ್ ಕ್ಲಬ್ಗೆ ಹೋಗಿ ಅಲ್ಲೇ ಹೆಚ್ಚು ಕಡಿಮೆ 4 ವರ್ಷ ಆಗಿರ್ಬೇಕು. ಬೋರಿಂಗ್ ಕ್ಲಬ್ಗೆ ಹೋಗಿ ನಾನು 4 ವರ್ಷ ಆಗಿದೆ. ಪರ್ಮನೆಂಟ್ ಆಗಿ ಏನಾದ್ರು ನಾವು ಬಂದ್ರೆ ಈ ಹೋಟ್ಲಲ್ಲಿ ಇರ್ತೀವಿ, ಇಲ್ಲಾಂದ್ರೆ MG ರೋಡ್ನಲ್ಲಿ ನಮ್ದೊಂದು ಸ್ನೇಹಿತರ ಬಟ್ಟೆ ಅಂಗಡಿ ಇದೆ, ಅಲ್ಲೇ ಕುಳಿತು ಯಾರನ್ನಾರ ಕರೆಯೋದು ಮಾಡೋದು. ಇವನ್ ಭೇಟಿ ಮಾಡಿದ್ದು ಅಲ್ಲೇನೆ ಪ್ರಶ್ನೆ.
ಅದಕ್ಕೂ ಎಲ್ಲ ಸಿಂಪಡಿಸ್ಬಿಟ್ಟು ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಅಂತ ಹೇಳಿದ್ದೀನಿ. ನಾವು ಇನ್ನೊಂದ್ಸರಿ ಹೋಗಿ ಕೂತ್ಕೋಬೇಕಾದ್ರೆ ಅದು ಮಲಿನ ಆಗಬಾರ್ದು ಅಂತ ಹೇಳಿದ್ದೀನಿ. ಇಂಥ ಮನುಷ್ಯರಿದ್ದಾರೆ. ನನ್ನ ಲೈಫಲ್ಲಿ ದೇವರಾಜೇಗೌಡ ಅಂತ ಫೋನಲ್ಲಿ ಮಾತಾಡಿದ್ರು. 29ನೇ ತಾರೀಕೆ ಅಂಗಡಿಗೆ ಬಂದಿದ್ದವನು. ಈ ತಿಂಗಳು ರೀ, ಮೊನ್ನೆ. ನೀವು ಕರೆಕ್ಟಾಗಿ ಯಾರ ಕಳೆದ ಪ್ರೆಸ್ ಮೀಟ್ಗಳಿಗೆ ಬರದೇ ಇದ್ರೆ ಆ ಮಾಹಿತಿ ತಗೊಳ್ಳಿ. 29ನೇ ತಾರೀಕು ದೇವರಾಜೇಗೌಡನ ಭೇಟಿ ಆಯ್ತದೆ, ಅದೇ MG ರೋಡ್ನಲ್ಲಿ ಭೇಟಿ ಆಗ್ತಕ್ಕಂಥದ್ದು. ನಾನು ಇಲ್ಲಿರ್ತೀನಿ ಬಾ ಅಂದೆ. ಆಮೇಲೆ ನಾನು ಮಧ್ಯಾಹ್ನ ಸಿಗ್ತೀನಿ ಅಂದಾಗ ಮಧ್ಯಾಹ್ನ ನಾನು MG road ಕಡೆ ಇರ್ತೀನಿ, ನೀನು ಅಲ್ಲೇ ಬಾಪ್ಪ ಅಂದೆ. ನಾನು ಅಲ್ಲಿ ಒಂದು ನಮ್ಮ ಸ್ನೇಹಿತರ ಅಂಗಡಿ ಇದೆ, ಅದು ಟೈಲರಿಂಗ್, ದೊಡ್ಡ ಒಂದು ಟೈಲರಿಂಗ್ ಕಂಪನಿ. ಅಲ್ಲಿ ಮಧ್ಯೆ ಒಂದು ಹಾಲ್ ಇದೆ. ಹಾಲ್ ಆದ್ಮೇಲೆ ಸಪ್ರೇಟಾಗಿ ಕೂತ್ಕೊಂಡ್ರೆ ನಾವು ಹೋಗಿ ಅಲ್ಲೇ ಕೂತ್ಕೊಂಡು ಮಾತು ಗೀತ ಆಡೋಕ್ಕೇನಾರ ಯಾರು ಕರಿಬೇಕಾದ್ರೆ ಅಲ್ಲೇ ಕರೆದು ಮಾತಾಡ್ತೀವಿ. ಅಲ್ಲಿಗೆ ಅವನು ಬಂದಿದ್ದ. ಅದು ಬಿಟ್ರೆ ಇನ್ನೆಲ್ಲಿಯೂ ಅವನ ಭೇಟಿ ನಮಗಿಲ್ಲ. 2 ಗಂಟೆ ಅಲ್ಲ, ಇವ್ ನಂಬ್ತೀವಿ, ನೀವು ಸ್ವಲ್ಪ ನಂಬಿಕೆ ಇಟ್ಕೊಳ್ಳಿ. ನಾವೆಲ್ಲ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ಕೊಂಡ್ ಬಂದಿರೋರು. Not even 2 minutes DK Shivakumar ಮಾತಾಡ್ಲಿಲ್ಲ ಟೋಟಲ್. ಅಲ್ಲಿ ಭೇಟಿ, ಫೋನಲ್ಲಿ ಭೇಟಿ ಆದ್ಮೇಲೆ ಅವನು ಇಲ್ಲಿಗೆ ಬರ್ತಾನೆ ನಾನು ಹುಡಿಕೊಂಡು. ಎಲ್ಲಿಗೆ? ಈ ಹೋಟ್ಲಿಗೆ. ಈ ಹೋಟ್ಲಿಗೆ ಬಂದಾಗ ಮೂಲೆಯಲ್ಲಿ ಕಾಫಿ ಶಾಪಲ್ಲಿ ಕೂತ್ಕೋತೀವಿ. ಆಗ ನಾನೊಬ್ಬನೇ ಕೂತಿರ್ಲಿಲ್ಲ, ಒಂದು 20-15 ಜನ ಕೂತಿದ್ರು. ಅಲ್ಲಿ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈತ ಬಂದ ಮೇಲೆ, ನಾನು ಆಗ್ಲೇ ಹೇಳಿದೆ, ಈತ ಬಂದಾಗ ಅಲ್ಲಿ ಹಾಸನದವ್ರು ಒಂದಿಬ್ರು ಇದ್ರು, ಅವ್ರು ಏನಂದ್ರು ಅಂತ ನಿಮ್ಗೆ ಹೇಳಿದೀನಿ, ಪದೇ ಪದೇ ನಾನು ಹೇಳೋದು ಬೇಡ. ಡಾಂಗು ಬಂದ ಅಂದ್ರು. ನಾನು ಇದೇನಪ್ಪ ಇವ್ನು ಡಾಂಗು ಅಂತಾರಲ್ಲ ಅಂತ ಅಂದೆ. ಆಗ ಗೊತ್ತಾಯ್ತು ಇವನು ಸ್ವಲ್ಪ ಡೇಂಜರ್ ಇದ್ದಾನೆ ಅಂತ ನನ್ನ ಊಹೆ ಸ್ವಲ್ಪ ಆಗ್ಲೇ. ಆಗ ಅಲ್ಲಿ ಬಂದು ಕೂತು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡವನ, ನಮಗೆ ಗೊತ್ತಿಲ್ಲ ಅದು ರೆಕಾರ್ಡ್ ಮಾಡ್ಕೊಂಡು ಏನ್ ಮಾಡ್ಕೊಂಡಿದ್ದಾನೆ ಅವನು ಅಂದ್ರೆ, ನಾವು ಅಲ್ಲಿ ಬಂದಾಗ ಚರ್ಚೆ ಮಾಡುವಾಗ ಇದು SIT ಮಾಡ್ಯಾರ, SIT stay ಮಾಡಿಬಿಡ್ತಾರೆ ಸಾರ್, SIT. ಆಮೇಲೆ ಮುಖ್ಯಮಂತ್ರಿಗಳಿಗೆ DK ಶಿವಕುಮಾರ್ಗೆ ಈ ವಿಚಾರ ಮುಂದುವರ್ಸ್ಕೊಂಡು ಹೋಗಕ್ಕೆ ಇಷ್ಟ ಇಲ್ಲ ಸಾರ್, ಮುಚ್ಚಾಕ್ಬಿಡ್ತಾರೆ ಸಾರ್ ಅಂದ. ಸರ್ಕಾರ ಇದಕ್ಕೆ ಇಷ್ಟ ಇಲ್ಲ, ಒತ್ತಡಕ್ಕೆ ಮಾಡಿದ್ದಾರೆ, ಇದನ್ನ ಹೆಸರಿಗೆ ಮಾಡಿದ್ದಾರೆ ಅಂದ. ಆಗ ನಾನು ಹೇಳಿದೆ, ನಿನಗೆ ಸರ್ಕಾರ ಕಟ್ಕೊಂಡೇನು, DK ಅವ್ರು ಕಟ್ಕೊಂಡೇನು, ಮುಖ್ಯಮಂತ್ರಿ ಹೆಸರು ಫಸ್ಟ್ ಹೇಳಿದೆ, ಕಟ್ ಮಾಡಿ ಅವನದ, ಬರೀ DK ಅವ್ರ ಹೆಸರು ಬಿಟ್ಕೊಂಡು ಅವನಲ್ಲಿ ಅದನ್ನು ಸೇರಿಸಿ ಅದಾದ ಬೆಳಿಗ್ಗೆ ಅವನು ಪ್ರೆಸ್ ಮೀಟ್ ಮಾಡಿರೋದು, ಆಡಿಯೋ ಮಾಡಿರೋದು. ಅವನು 29, ಅವ್ನು ನೋಡಿ, ಅವನು 29ನೇ ತಾರೀಕು ಭೇಟಿ ಆದ್ಮೇಲೆ ನಾನು 3ನೇ ತಾರೀಕು ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ, 4ನೇ ತಾರೀಕು 2ನೇ ಸಾರಿ ಮೀಟ್ ಮಾಡ್ತಾನೆ ಇಲ್ಲಿ, 2ನೇ ತಾರೀಕು ಮೀಟ್ ಆದ್ಮೇಲೆ 6ನೇ ತಾರೀಕು ರಿಲೀಸ್ ಮಾಡ್ತಾನೆ. ಆದ್ರೆ ಇದೆಲ್ಲ ಕನ್ಕಾಕ್ಟೆಡ್. ತಂತ್ರಜ್ಞಾನ ಮುಂದುವರೆದಂಗೆಲ್ಲ ಈಗಲೇ ಹೇಳ್ತೀನಿ, ಇನ್ನು ಏನೇನು ಯಾರ್ಯಾರ ಮೇಲೆ ರೆಕಾರ್ಡ್ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ. ನಾನು ಈಗಲೇ ಹೇಳ್ತಾ ಇದ್ದೀನಿ ಕೇಳಿ, ಬಿಡೋದಾದ್ರೆ ಈಗ ಬಿಡಬೇಕು. ನಮ್ದೇನಾರ ಇದ್ರೆ, DK ಅವ್ರದ್ದಿದ್ರೆ, ಯಾರ್ದಾರ ಇದ್ರೆ ನಮ್ಮ ಕಡೆಯಿಂದ, ಅದಕ್ಕೆ ನಾನು ನೀವು ಹೇಳಿದಕ್ಕೆ ಯಾರಾದ್ರೂ.